ನಮಸ್ಕಾರ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ತೊಗರಿಕಾಯಿ ಸೀಸನ್ ಆಗಿರೋದ್ರಿಂದ ತೊಗರಿಕಾಳು ಜೊತೆಗೆ ಸೊಪ್ಪನ್ನು ಹಾಕ್ಕೊಂಡು ಒಂದು bassaru ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಇಲ್ಲಿ ಸೊಪ್ಪುಗಳನ್ನೆಲ್ಲವನ್ನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಾನು ಒಂದು 3ರಿಂದ 4 ಥರದ ಸೊಪ್ಪನ್ನು ತಗೊಂಡಿದ್ದೆ. ಸಬ್ಬಕ್ಕಿ ಸೊಪ್ಪನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅರವೆ ಸೊಪ್ಪು, ಹಾಗೆ ದಂಟು, ಸಬ್ಬಕ್ಕಿ, ಹಾಗೆ ಚಿಲ್ಕವ್ರೆ, ಈ ಥರ 3-4 ಥರದ ಸೊಪ್ಪುಗಳನ್ನು ತಗೊಂಡಿದ್ದೀನಿ. ಮಾರ್ಕೆಟಲ್ಲಿ ಬೆರಕೆ ಸೊಪ್ಪು ಅಂತ ಕೇಳಿದ್ರೆ ಈಸಿಯಾಗಿ ಅವರೇ ಕೊಟ್ಬಿಡ್ತಾರೆ. ಹೆಸರುಗಳು ನೆನಪಿಲ್ಲ ಅಂದರೂ ಪರವಾಗಿಲ್ಲ, ಅವರೇ ಕೊಟ್ಬಿಡ್ತಾರೆ. ಅದನ್ನು ತೊಗೊಂಡು ಬಂದು ನಾವು ಈ ಥರ ಕ್ಲೀನ್ ಮಾಡಿಕೊಂಡು ಬಳಸ್ಕೋಬಹುದು. ನೋಡಿ, ಎಲ್ಲವನ್ನು ನಾನು ಬಿಡಿಸ್ಕೊಂಡು ಮಾಡೋಕ್ಕೋಗೋದಿಲ್ಲ, ಬೇಗ ಬೇಗ ಆಗಲಿ ಅಂತ ಒಂದು ಸತಿ ದಿಂಡಿನ ಹತ್ರ ಕಟ್ ಮಾಡ್ಕೊಂಬಿಟ್ರೆ ಕ್ಲೀನಾಗಿ, ಅದಾದಮೇಲೆ ಏನೇನು ಕಸ ಇದೆ ಅದನ್ನೆಲ್ಲ ತಕ್ಕೊಂಡು ಎಲ್ಲವನ್ನು ಕ್ಲೀನ್ ಮಾಡಿಕೊಂಡೆ. ಹಾಗೆ ಈಗ ಕಾಳುನೂ ಕೂಡ ಸುಲ್ಕೊತಾ ಇದ್ದೀನಿ. ನಾನೇನೇ ಮಾಡ್ತಿದ್ರು ನನ್ನ ಚಿಕ್ಕ ಮಗ ನನ್ನ ಜೊತೆನೇ ಇರ್ತಾನೆ. ಅವನು ನನಗೆ ಹೆಲ್ಪ್ ಮಾಡ್ತೀನಿ ಅಂತ ಬಂದು ಅವ್ನಿಗೇನಾಗುತ್ತೆ ಅದನ್ನು ಮಾಡ್ತಾನೆ. ಅದನ್ನು ಕ್ಲೀನಾಗಿ ತೊಳ್ಕೊಂಡು ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಸೊಪ್ಪನ್ನ ತೊಳೆಯುವಾಗ ಯಾವಾಗಲೂ ಅಷ್ಟೇ ಒಂದು 3ರಿಂದ 4 ಸತಿ ಕ್ಲೀನಾಗಿ ತೊಳ್ಕೊಳ್ಳಿ. ಸೊ ಕಟ್ ಮಾಡೋಕ್ಕೂ ಮುಂಚೆನೂ ತೊಳ್ಕೊಳ್ಳಿ, ಕಟ್ ಮಾಡಿದಾದಮೇಲೆ ಒಂದು ಸತಿ ತೊಳ್ಕೊಳ್ಳಿ, ಯಾಕಂದರೆ ಮಣ್ಣಿರುತ್ತೆ. ಸೊ ಅದಕ್ಕೋಸ್ಕರ ಕ್ಲೀನಾಗಿ ಕಟ್ ಮಾಡ್ಕೊಳ್ಳಿ. ಮನೆಯಲ್ಲಿ ಮಕ್ಕಳಿರ್ತಾರೆ, ನಮಗೂ ಕೂಡ ಪ್ರಾಬ್ಲಮ್ಮೇ ಅಲ್ವಾ, ಮಣ್ಣು ಅದೆಲ್ಲ ಚಿಕ್ಕ ಚಿಕ್ಕದು ಕಲ್ಲು ಎಲ್ಲ ಸೇರಿಕೊಂಡು ಮುಂದೆ ದೊಡ್ಡದಾಗೋಗುತ್ತೆ. ಅದಕ್ಕೂ ಮುಂಚೆನೇ ನಾವು ಈ ಥರ ಅಡುಗೆ ಮಾಡುವಾಗ ನಾವು ಎಷ್ಟು ಶುಚಿಯಾಗಿ ಮಾಡ್ತೀವಿ ಅಷ್ಟೂ ಒಳ್ಳೆಯದೇ. ಸೊ ಹಾಗಾಗಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಯಾವುದೇ ಪದಾರ್ಥ ಆದರೂ ಅಷ್ಟೇ ಕ್ಲೀನಾಗಿ ವಾಶ್ ಮಾಡಿಕೊಂಡು ನಾವು ಬಳಸೋದು ತುಂಬ ಒಳ್ಳೆಯದು. ನಾನು ಇದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಈಗ ಮತ್ತೆ ಒಂದು ಸತಿ ವಾಶ್ ಮಾಡ್ಕೋತೀನಿ. ನಾನಿಲ್ಲಿ ಕುಕ್ಕರಲ್ಲೇ ಉಪ್ಪು ಮತ್ತು ಕಾಳನ್ನು ಕೂಡ ಸೇರಿಸ್ಕೊಂಡು ಅದಕ್ಕೆ ಒಂದು 2 ಟೊಮೊಟೊ ಕೂಡ ಹಾಕ್ಕೊಂಡು ಒಂದು ಅದು ಮುಳುಗುವಷ್ಟು ನೀರು ಕೂಡ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡು ಬೇಯಿಸ್ಕೊತೀನಿ. ಪಾತ್ರೆಯಲ್ಲೂ ಬೇಯಿಸ್ಕೋಬೋದು, ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ಒಳ್ಳೆಯದು. ನಾನಿಲ್ಲಿ ಬೇಗ ಆಗಲಿ ಅಂತ ಕುಕ್ಕರಲ್ಲೇ ಹಾಕ್ಕೊಂಡು ಒಂದು ವಿಷಲ್ ಅಷ್ಟೇ ಹಾಕ್ಸೋದು, ಜಾಸ್ತಿ ವಿಷಲ್ ಹಾಕಿಸ್ಬಾರ್ದು, ಯಾಕಂದರೆ ಅದು ಎಲ್ಲ ಕಲಿಸ್ದಂಗೆ ಆಗಿಬಿಡುತ್ತೆ. ನಾನಿಲ್ಲಿ ಅನ್ನಕ್ಕೂ ಕೂಡ ಈ ಕಡೆ ಇಟ್ಕೊಂಡೆ. ಅನ್ನಕ್ಕೂ ಇಟ್ಕೊಂಡು ಈಗ ಒಂದು ವಿಷಲ್ಲು ಅಲ್ಲಿ ಬಂದಿದೆ, ಅದನ್ನು ಆಫ್ ಮಾಡಿ ಎತ್ತಿಟ್ಕೊಂಡು ಈಗ ಒಂದು ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಒಂದು ವೀಡಿಯೋದಲ್ಲಿ bassaru ಮಾಡಿದಾಗ ನಾನು ಅದನ್ನು ಈರುಳ್ಳಿ ಎಲ್ಲವನ್ನು ಗ್ಯಾಸಲ್ಲಿ ಸುಟ್ಕೊಂಡು ಮಾಡಿ ತೋರಿಸಿದೆ, ಅದು ಕೂಡ ಚೆನ್ನಾಗಿರುತ್ತೆ. ಇವತ್ತು ಇನ್ನೊಂದು ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ. ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು 2 ಈರುಳ್ಳಿ, ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು 4 ಹಸಿಮೆಣ್ಸಿಕಾಯನ್ನು ಹಾಕ್ಕೊಂಡು ಹುರ್ಕೊಬೇಕು. ಅದಕ್ಕೆ ಸ್ವಲ್ಪ ಜೀರಿಗೆ, ಮೆಣಸು, ಹಾಗೆ ಖಾರಕ್ಕೆ ಖಾರಕ್ಕೆ ಹಸಿಮೆಣ್ಸಿಕಾಯನ್ನೇ ಬಳಸಿದ್ದೀನಿ ನಾನು, ಒಣಮೆಣಸು ಕೂಡ ಬಳಸ್ಕೋಬಹುದು. ಹಾಗೆ ಸ್ವಲ್ಪ ತೆಂಗಿನ ತುರಿಯನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊಬೇಕು. ತೆಂಗಿನ ತುರಿಯನ್ನು ಕೊನೆಯಲ್ಲಿ ಹಾಕಿದ್ರೆ ಆಯಿತು. ಸೊ ಇವಾಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲವನ್ನು ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಹುಣಸೆ ಹುಳಿಯನ್ನು ಕೂಡ ಹಾಕ್ಕೊಬೇಕು. ನಂತರ ಬೇಯಿಸಿರುವಂತಹ 2 ಟೊಮೊಟೊ ಹಾಗೆ ಸ್ವಲ್ಪ ಸೊಪ್ಪು ಮತ್ತು ಕಾಳನ್ನು ಕೂಡ ಸೇರಿಸ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೋಬೇಕು. ಮೊದಲು ಇದು ಸ್ವಲ್ಪ ಆರಬೇಕು. ಆರಿದ ನಂತರ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಬಿಸಿಯಲ್ಲಿ ಗ್ರೈಂಡ್ ಮಾಡೋಕ್ಕೆ ಹೋಗ್ಬೇಡಿ, ಸಿಡಿಯುತ್ತೆ. ಸೊ ಇವಾಗ ಅದನ್ನು ಒಂದು ಕಡೆ ಆರಕ್ಕಿಟ್ಟು ಇಲ್ಲಿ ಸೊಪ್ಪು ಮತ್ತು ಕಾಳು ಆ ನೀರು ಒಂದು ಕಡೆ ಬಸಿದ್ಬಿಟ್ಟು ಸಪ್ರೇಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನೀರನ್ನು ಕೂಡ ಹಾಗೆ ಎತ್ತಿಟ್ಕೋಬೇಕು. ಸೊಪ್ಪನ್ನು ಸ್ವಲ್ಪ ಆರೋದಕ್ಕೆ ಸೈಡಲ್ಲಿ ಎತ್ತಿಟ್ಕೊಂಡು ಈಗ ಇಲ್ಲಿ ಆರಿತ್ತಲ್ಲ ಅದನ್ನು ಎಲ್ಲ ಮಸಾಲೆಯನ್ನು ರುಬ್ಬೋದಕ್ಕೆ ಹಾಕೋತಾ ಇದ್ದೀನಿ. ಏನಿಲ್ಲ, ಇದರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಹಸಿಮೆಣ್ಸಿನ್ಕಾಯಿ, ಹಾಗೆ ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು, ಹಾಗೆ ಬೇಯಿಸಿರುವಂತಹ ಸೊಪ್ಪು ಮತ್ತು ಕಾಳು ಅದನ್ನು ಕೂಡ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಇವಾಗ ಒಗ್ಗರಣೆಗೆ ಸ್ವಲ್ಪ ಒಂದು ಪಾತ್ರೆಗೆ ಎಣ್ಣೆಯನ್ನು ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕರಿಬೇವು, ಹಾಗೆ 2 ಜಜ್ಜಿರುವಂತಹ ಬೆಳ್ಳುಳ್ಳಿ, ಹಾಗೆ ಖಾರಕ್ಕೆ ಒಣಮೆಣಸಿನ್ಕಾಯಿಯನ್ನು ಕೂಡ ಸೇರಿಸ್ಕೊಂಡು ರುಬ್ಬಿರುವ ಮಸಾಲೆಯನ್ನು ಸೇರಿಸ್ಕೊಂಡು ಸೊಪ್ಪು ಬೇಯಿಸಿದ್ದೀವಲ್ಲ ಆ ನೀರನ್ನು ಕೂಡ ಸೇರಿಸ್ಕೊಂಡ್ರೆ bassaru ರೆಡಿ ಆಗುತ್ತೆ. ನಾನು ಈ ರೀತಿ ಮಾಡ್ತೀನಿ, ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವು ಒಂದು ಎರಡರಿಂದ ಮೂರು ಥರನೂ ಮಾಡಬಹುದು. ಈ ಥರ ಹುರ್ಕೊಂಡು ಮಾಡಬಹುದು, ಇಲ್ಲ ಗ್ಯಾಸಲ್ಲಿ ಡೈರೆಕ್ಟಾಗಿ ಸುಟ್ಕೊಂಡು ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಬೇಯುವಾಗಲೇ ಅದನ್ನೆಲ್ಲ ಹಾಕಿ ಅದನ್ನು ಗ್ರೈಂಡ್ ಮಾಡಿ ಕೂಡ ಮಾಡ್ಬೋದು. ನಾನು ಈ ಥರ 3 ಥರ ಮಾಡ್ತೀನಿ. ನೀವು ಯಾವ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಈಗ ಸೊಪ್ಪಿಗೆ ಒಂದು ಒಗ್ಗರಣೆ ಹಾಕೋಣ ಅಂತ ಬಾಣಲಿಯನ್ನು ಇಟ್ಕೊಂಡು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಹಾಗೆ ಜಜ್ಜಿರುವಂತಹ ಬೆಳ್ಳುಳ್ಳಿ, ಹಾಗೆ ಈರುಳ್ಳಿ, ಕರಿಬೇವು ಎಲ್ಲವನ್ನು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಇದ್ದರೆ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಇದ್ದರೆ ಹಸಿಮೆಣ್ಸಿನ್ಕಾಯಿಯನ್ನು ಎಲ್ಲವನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸೊಪ್ಪು ಮತ್ತು ಕಾಳುನು ಕೂಡ ಸೇರಿಸ್ಕೊಂಡು ಫ್ರೆಶ್ ಆಗಿರುವಂತಹ ಕಾಯಿ ತುರಿಯನ್ನು ಸೇರಿಸ್ಕೊಂಡ್ರೆ ಸೊಪ್ಪು ಪಲ್ಯ ರೆಡಿಯಾಗುತ್ತೆ. ಎಲ್ಲರೂ ಹೀಗೆ ಮಾಡೋದು, ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. ನೋಡಿ, ಸೊಪ್ಪು ಕೂಡ ಚೆನ್ನಾಗಿ ಆಗಿದೆ, ತುಂಬಾ ಚೆನ್ನಾಗಿರುತ್ತೆ. ಈಗ ತೊಗರಿಕಾಳು ಸೀಸನ್ ಆಗಿರೋದ್ರಿಂದ ತೊಗರಿಕಾಳಲ್ಲಿ ಏನೆಲ್ಲ ಡಿಶಸ್ನ ಮಾಡಬಹುದು ಎಲ್ಲವನ್ನ ಮಾಡಿ. ಯಾಕಂದರೆ ತೊಗರಿಕಾಳು ಒಂದೇ ಸೀಸನಲ್ಲಿ ಸಿಗೋದು. ಸೊ ಸಿಕ್ಕಂತಹ ಸೀಸನಲ್ಲಿ ನಾವು ಸಿಗುವಂತಹ ತರಕಾರಿಗಳನ್ನ ಬಳಸ್ಕೊಂಡು ಮಾಡಬೇಕು. ಹಾಗೆ ನೋಡಿ, ಅನ್ನ ಕೂಡ ರೆಡಿಯಾಗಿದೆ. ಹಾಗೆ ಮುದ್ದೆ ಕೂಡ ನಾನು ಕಟ್ಕೊತಾ ಇದ್ದೀನಿ. ಮುದ್ದೆ ಕಟ್ಟುವಾಗಲೂ ಅಷ್ಟೇ ತುಂಬ ಬಿಸಿ ಇರುತ್ತಲ್ವ, ಸೊ ಹಂಗಾಗಿ ಸ್ವಲ್ಪ ನೀರನ್ನು ಕೂಡ ಇದು ಮಾಡಿಕೊಂಡು ಕೈಗೆ ನೀರನ್ನ ತಾಗಿಸ್ಕೊಂಡು ಮುದ್ದೆಯನ್ನು ಕಟ್ಕೋತಾ ಇದ್ದೀನಿ. ನಾನಿಲ್ಲಿ 2 ಚಿಕ್ಕ ಚಿಕ್ಕ ಮುದ್ದೆ ಹಾಗೆ ನನಗೊಂದು ಮೀಡಿಯಮ್ ಆಗಿರುವಂತಹ ಮುದ್ದೆಯನ್ನು ಮಾಡ್ಕೋತಾ ಇದ್ದೀನಿ. ಎರಡು ನನ್ನ ಚಿಕ್ಕ ಚಿಕ್ಕ ಮಕ್ಕಳಿಗೆ 2 ಚಿಕ್ಕ ಮುದ್ದೆಯನ್ನು ಮಾಡಿದ್ದೀನಿ. ಹಾಗೆ ನನಗೊಂದು ಮೀಡಿಯಮ್ ಆಗಿರುವಂತಹ ಮುದ್ದೆಯನ್ನು ಮಾಡ್ಕೊಂಡಿದ್ದೀನಿ.
ಮಕ್ಕಳಿಗೆ ಮೊದಲು ಚಿಕ್ಕ ವಯಸ್ಸಿಂದನೇ ಈ ಥರ ಪ್ರಾಕ್ಟೀಸ್ ಮಾಡಿಸಿದ್ರೆ ತುಂಬಾ ಒಳ್ಳೆಯದು. ನಾವು ಯಾವಾಗಲೂ ಹೀಗೇ ಅವನಿಗೆ, ಚಿಕ್ಕವನಿಗೆ ಚಿಕ್ಕದ್ರಿಂದನೂ ಇದೇ ಥರ ಅವನಿಗೆ ಅವ್ನು ಸಪ್ರೇಟಾಗಿ ಊಟನ ಹಾಕ್ಕೊಟ್ಟು ಹಾಕ್ಕೊಟ್ಟು ಅಭ್ಯಾಸ ಆಗಿದೆ. ಸೊ ಹಾಗಾಗಿ ಅವ್ರ ಅಣ್ಣನೂ, ಅಣ್ಣ ಇದ್ದಾನಲ್ಲ, ಅವ್ರನ್ನ ನೋಡಿ ನೋಡಿ ಅವನು ಕೂಡ ಸಪ್ರೇಟಾಗಿ ಹಾಕ್ಕೊಡಿ ಅಂತ ಕೇಳ್ತಾನೆ. ಸೊ ಅವ್ರು ಹೇಗೆ ತಿಂತಾರೆ ಪರವಾಗಿಲ್ಲ, ಅವನಿಗೆ ಪ್ರಾಕ್ಟೀಸ್ ಆದರೆ ಸಾಕು, ಮುಂದೆ ಅವರು ಸರಿಯಾಗಿ ಅದನ್ನೇ ಕಲ್ತ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಅವರಿಬ್ರಿಗೂ ಊಟ ಹಾಕ್ಕೊಟ್ಟು, ಬಿಗ್ ಬಾಸ್ ಕೂಡ ಬರ್ತಾಯಿತ್ತು, ಅದನ್ನು ಕೂಡ ನೋಡಿಕೊಂಡು ಈಗ ನಾನು ಊಟ ಮಾಡೋಣ ಅಂತ ಹಾಕೋತಾ ಇದ್ದೀನಿ. ಮುದ್ದೆ bassaru ಹಾಗೆ ಸೊಪ್ಪಿನ ಪಲ್ಯ ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್. ಸೊಪ್ಪಿನ ಪಲ್ಯದಲ್ಲಿ ಸೊಪ್ಪಲ್ಲಿ bassaru ಅಂದರೆ ನನಗೆ ತುಂಬಾ ಇಷ್ಟ. bassaru ವಾರದಲ್ಲಿ ಒಂದು ಸತಿ ಆದರೂ ಇರಲೇಬೇಕು ಅನ್ನಿಸುತ್ತೆ ನನಗೆ. ಸೊ ಯಾರಿಗೆಲ್ಲ bassaru ಇಷ್ಟ, ಸೊಪ್ಪಿನಲ್ಲಿ bassaru ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಊಟವನ್ನು ಮುಗಿಸ್ಕೊಂಡ್ವಿ. ಬಿಗ್ ಬಾಸನ್ನು ನೋಡಿಕೊಂಡು ಊಟವನ್ನು ಕೂಡ ಮುಗಿಸ್ಕೊಂಡೆ. ತುಂಬಾ ಚೆನ್ನಾಗಿ ಬಂದಿತ್ತು, ರುಚಿಯಾಗಿ ಬಂದಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ. ತೊಗರಿಕಾಳು ಸೀಸನ್ ಮುಗಿಯೋಕ್ಕೂ ಮುಂಚೆ ಎಲ್ಲ ರೆಸಿಪಿನ ನೀವು ಕೂಡ ಮಾಡಿಕೊಂಡು ಮನೆಯಲ್ಲಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.